ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನಾನು 7ನೇ ದಿವಸವಾದ ನವರಾತ್ರಿಯ 7ನೇ ದಿನ ಕಾಳರಾತ್ರಿ ಅಮ್ಮನವರು, ಈ ಕಾಳರಾತ್ರಿ ಅಮ್ಮನವರ ಪೂಜೆ ಮತ್ತು ಈ ದಿನ ಬರುವಂತಹ ಬಣ್ಣ ಮತ್ತು ಈ ಒಂದು ದೇವಿಯ ಪೂಜೆ ದಿವಸ ಹಾಕುವಂತಹ ರಂಗೋಲಿ ಯಾವುದು, ಮಂತ್ರ ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿರಿ. 7ನೇ ದಿನ ಕಾಳರಾತ್ರಿ ಅಮ್ಮನವರನ್ನು ಪೂಜಿಸಲಾಗುತ್ತೆ. ಈ ಕಾಳರಾತ್ರಿ ದೇವಿಯು ಪಾರ್ವತಿ ದೇವಿಯ ಅತ್ಯಂತ ಉಗ್ರ ರೂಪ ಅಂತಲೇ ಹೇಳ್ಬೋದು. ಶುಂಭ ನಿಶುಂಭ ಎಂಬ ರಾಕ್ಷಸರನ್ನು ಕೊಲ್ಲಲು ಪಾರ್ವತಿ ದೇವಿಯು ಹೊರಗಿನ ಒಂದು ಚಿನ್ನದ ಚರ್ಮವನ್ನು ತೆಗೆದಾಗ ಅವಳು ಕಾಳರಾತ್ರಿ ದೇವತೆ ಅಂತಂದು ಕರೆಯಲ್ಪಟ್ಲು ಅಂತಂದು ನಮ್ಮ ಹಿಂದೂ ಪುರಾಣದಲ್ಲಿ ಹೇಳಲಾಗುತ್ತೆ. ಈ ಕಾಳರಾತ್ರಿಯ ಮೈಬಣ್ಣವು ಗಾಢ ಕಪ್ಪು ಮತ್ತು ಅವಳು ಕತ್ತೆಯ ಮೇಲೆ ಸವಾರಿ ಮಾಡ್ತಾಳೆ ಮತ್ತು 4 ಕೈಗಳಿಂದ ಈ ಕಾಳರಾತ್ರಿ ಅಮ್ಮನವರನ್ನು ಚಿತ್ರಿಸಲಾಗಿದೆ. ಈ ಕಾಳರಾತ್ರಿ ಅಮ್ಮನವರು ನೋಡಲು ಭಯಂಕರವಾಗಿದ್ದರು, ಅತ್ಯಂತ ಶುಭಕರ ಅಂತಂದು ಹೇಳ್ಬೋದು ಭಕ್ತರ ಪಾಲಿಗೆ. ಜಗತ್ತಿನಲ್ಲಿರುವ ಅಂಧಕಾರವನ್ನು ಕಳೆದು ಬೆಳಕನ್ನು ನೀಡುವವಳು ಈ ದೇವಿ ಅಂತಂದು ಹೇಳ್ಬೋದು. ನವರಾತ್ರಿ 7ನೇ ದಿನ ನೋಡ್ರಿ, ಭಯಂಕರ ರೂಪ ಈ ಕಾಳರಾತ್ರಿ. ಗಾಢಾಂಧಕಾರದಂತೆ ಶರೀರವೆಲ್ಲ ಕಪ್ಪಾಗಿ ಕತ್ತೆಯ ಮೇಲೆ ವಿರಾಜಮಾನಳಾಗಿ ಭಕ್ತರ ಅಭಿಷ್ಟವನ್ನು ನೆರವೇರಿಸುವಂಥ ದೇವಿ ಈ ಕಾಳರಾತ್ರಿ ದೇವಿ. ಈಕೆನ ಶುಭಂಕರಿ ಅಂತಂದು ಕರೀತಾರೆ. ಈ ದೇವಿ ಹಲವು ರೂಪಗಳಲ್ಲಿ ಬಹಳ ಬೀಭತ್ಸವಾದ ರೂಪ ಅಂತಂದ್ರೆ ಈ ಒಂದು ಕಾಳರಾತ್ರಿ ರೂಪ. ಅಸುರರ ಪಾಲಿಗೆ ಈ ಒಂದು ದೇವಿ ದುಸ್ವಪ್ನ ಅಂತ ಹೇಳ್ಬೋದು. ಧರ್ಮದ ರಕ್ಷಣೆಗಾಗಿ ಅಧರ್ಮದ ಪಾಲಿಗೆ ಭಯ ಹುಟ್ಟಿಸುವವಳು ಈ ದೇವಿ. ಆದರೆ ತನ್ನನ್ನು ಪೂಜಿಸುವ ಭಕ್ತರ ಪಾಲಿಗೆ ಮಾತ್ರ ಈ ದೇವಿ ಮಾತೃಸ್ವರೂಪಿಣಿಯಾದಂಥ ಪಾರ್ವತಿ ಆಗ್ತಾಳ ಅಂತಂದು ನಮ್ಮ ಹಿಂದೂ ಪುರಾಣದಲ್ಲಿ ಹೇಳಲಾಗುತ್ತೆ. ಹೆಸರೇ ಹೇಳುವಂತೆ ಈ ತಾಯಿ ಕಾರ್ಗತ್ತಲು ಮತ್ತು ಸಮಯದ ರೂಪ ಅಂತಂದು ಹೇಳ್ಬೋದು. ಬ್ರಹ್ಮಾಂಡದಂಥ ದುಂಡಗಿರುವ ತ್ರಿನೇತ್ರನೇ ಕಣ್ಣುಗಳು ಕಾಂತಿ ಹೊರಹೊಮ್ಮುತ್ತದೆ ಈ ದೇವಿದು. ಮತ್ತು ಈ ದೇವಿ ಶ್ವಾಸೋಚ್ಛ್ವಾಸ ಮಾಡುವಾಗ ಅಗ್ನಿಯ ಜ್ವಾಲೆಗಳೇ ಹೊರಹೊಮ್ಮತಾವಂತೆ ಅಂತ ಹೇಳ್ತಾರೆ ನಮ್ಮ ಹಿಂದೂ ಪುರಾಣದಲ್ಲಿ. ಮತ್ತು ನೋಡಿರಿ, ಯಾರ ಮನೆಯಲ್ಲಿ ದೇವಿ ಪುರಾಣ ಓದೋದಿರ್ತೈತೆ ನೋಡಿರಿ, ಅವರಿಗೆಲ್ಲ ಇದು ದಿನ ಒಂದೊಂದು ಇರ್ತಾವೆ ದೇವಿದು. ಮತ್ತು ಬಲಗಡೆ ಕೈಯಲ್ಲಿ ವರಮುದ್ರೆ ಹಾಗೂ ಅಭಯ ಮುದ್ರೆ ಇದ್ದರೆ ಎಡಗಡೆ ಕೈಯಲ್ಲಿ ಕಬ್ಬಿಣದ ಮುಳ್ಳು ಖಡ್ಗವಿದೆ. ಈಕೆ ವಾಹನ ಏನಪ್ಪ ಅಂದ್ರೆ ಗಾರ್ಧಬ, ಗಾರ್ಧಬ ಅಂತ ಹೇಳ್ತಾರೆ ಈಕೆ ವಾಹನ. ಈಕೆ ರಕ್ತ ಬೀಜಾಸುರನನ್ನು ಒಂದು ವಧೆ ಮಾಡೋ ಸಲುವಾಗಿ ಈ ದುರ್ಗೆ ಏನಪ್ಪ ಅಂತಂದ್ರೆ ಈ ಒಂದು ಕಾಳರಾತ್ರಿ ರೂಪದಲ್ಲಿ ಅವತರಿಸ್ತಾಳೆ. ಈ ರಕ್ತ ಬೀಜಾಸುರನನ್ನು ಕೊಂದು ರಕ್ತ ಬೀಜಾಸುರನ ರಕ್ತದ ಒಂದು ಹನಿನೂ ಕೆಳಗೆ ಬೀಳದಂತೆ ಕುಡಿದು ನರ್ತನವನ್ನು ಮಾಡ್ತಾಳಂತೆ. ಶಿವನ ಎದೆ ಮೇಲೆ ಕಾಲಿಟ್ಟು ಆ ನಂತರ ಆಕೆ ಸಹಜ ಸ್ಥಿತಿಗೆ ಬರ್ತಾಳೆ ಅಂತಂದು ನಮ್ಮ ಹಿಂದೂ ಪುರಾಣದೊಳಗೆ ಹೇಳಲಾಗುತ್ತೆ. ಈಕೆಯನ್ನು ಆರಾಧಿಸುವವರ ಮನಸ್ಸು ಸಹಸಾರ ಚಕ್ರದಲ್ಲಿ ಸ್ಥಿತಿಗೊಂಡು ಪಾಪ ಮತ್ತು ವಿಘ್ನಗಳು ನಾಶವಾಗುತ್ತೆ, ನಾವು ಪುಣ್ಯಲೋಕ ಪ್ರಾಪ್ತಿಯಾಗುತ್ತದೆ ಅಂತಂದು ಹೇಳ್ತಾರೆ ನೋಡ್ರಿ. ಈ ಥರ ಒಂದು ಈ ಕಾಳರಾತ್ರಿಯ ದೇವಿಯ ಕತೆ. ಈ ಕಾಳರಾತ್ರಿ ಅಮ್ಮನವರು ಶನಿಗ್ರಹದ ಅಧಿಪತಿ ಅಂತಂದು ಹೇಳ್ಬೋದು. ಜನರು ಮಾಡಿರುವಂಥ ಕೆಡುಕು ಒಳ್ಳೆತನ ನೋಡಿಕೊಂಡು ಈ ದೇವಿ ವರ ನೀಡ್ತಾಳೆ. ಏನಂದ್ರೆ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸೋಳು ಮತ್ತು ಕಠಿಣ ಪರಿಶ್ರಮ ಪ್ರಾಮಾಣಿಕತೆಯನ್ನು ಈ ದೇವಿ ಗುರುತಿಸ್ತಾಳೆ ಅಂತಂದು ಹೇಳ್ತಾರೆ. ಶನಿಯಿಂದ ಏನೇ ತೊಂದರೆ ಆದರೂ ಕೂಡ ಸಾಡೆ ಸಾತಿ ಪ್ರಭಾವವನ್ನು ಸಹಿತ ಈ ದೇವಿಯಿಂದ ತಗ್ಗಿಸ್ಬೋದು. ನೋಡ್ರಿ, ಈ ದಿನ ಬಂದಿರುವಂತಹ ಬಣ್ಣ ರಾಯಲ್ ಬ್ಲೂ ಬಣ್ಣ, ನೀಲಿ ಬಣ್ಣ, ಗಾಢ ನೀಲಿ ಬಣ್ಣದ ಒಂದು ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡುವಂಥದ್ದು. ಈ ದಿನ ಬಂದಿರುವಂತಹ ನೈವೇದ್ಯ ಗೂಡನ್ನ ಅಂದರೆ ಬೆಲ್ಲದ ಅನ್ನ, ಇಲ್ಲ ಅಂತಂದರೆ ಎರಿಯಪ್ಪ ಅಂತ ಹೇಳ್ತಾರೆ ನೋಡಿ. ಆ ಎರಿಯಪ್ಪವನ್ನು ಮಾಡಿ ದೇವಿಗೆ ನೈವೇದ್ಯ ಮಾಡೋದು ಅತ್ಯಂತ ಶ್ರೇಷ್ಠ ಅಂತಂದು ಹೇಳ್ಬೋದು ಈ ದಿವಸ. ಈ ದೇವಿಗೆ ರಾತ್ರಿ ಅರಳುವ ಮಲ್ಲಿಗೆ ಹೂವು ಅಂದರೆ ಇಷ್ಟ. ಈ ಒಂದು ಹೂವನ್ನು ಏರಿಸಿ ಪೂಜೆಯನ್ನು ಮಾಡಿರಿ. ಆನಂತರ ಆ ದಿನ ಹಾಕುವಂಥ ರಂಗೋಲಿ ನೋಡ್ರಿ, ಎರಡು ಟ್ರಯಾಂಗಲ್ ತ್ರಿಭುಜವನ್ನು ಹಾಕಬೇಕು. ಮತ್ತು ಮಂತ್ರ ಬಂದ್ಬಿಟ್ಟು ಕಾಲರಾತ್ರಿಯ ಮಂತ್ರ: ಓಂ ದೇವಿ ಕಾಲರಾತ್ರಿ ನಮಃ, ಓಂ ದೇವಿ ಕಾಲರಾತ್ರಿ ನಮಃ. ಯಕ್ಷೇಣಿ ಜಪಕಾರ್ಣ ಪೂರನಗ್ನ ಕರಾಸ್ಥಿತ ಲಂಬೋ ಸ್ಥಿತಿ ಕಾರ್ಣಿಕ ಕರ್ಣಿ ತೈಲ ಭಯಕ್ತ ಶರೀರಿಣಿ ವಂ ಪಾದೋಲ್ಲ ಸಲ್ಲೋತನ ಕಂಠಕ್ಷಾನ ಬರ್ಧನ್ ಮೂರ್ಧನ್ ಧ್ವಜಾ ಕೃಷ್ಣ ಕಾಲರಾತ್ರಿ ಭಯಂಕರಿ ಅನ್ನೋ ಒಂದು ಮಂತ್ರ. ಇದನ್ನು 7 ಸಾರಿ ಹೇಳ್ಬೇಕು ನೋಡ್ರಿ. ಆನಂತರ ಒಳಗಡೆ ಎರಡು ಉಲ್ಟಾ ತ್ರಿಭುಜವನ್ನು ಹಾಕ್ಕೊಂಡು ಅದರೊಳಗಡೆ ಒಂದು ಚುಕ್ಕೆಯನ್ನು ಇಡುವಂಥದ್ದು, ಅದು ದುರ್ಗೆಯ ಒಂದು ರೂಪ. ಆ ಒಂದು ತ್ರಿಭುಜದ ಸುತ್ತ ಮಂಡಲವನ್ನು ಹಾಕ್ರಿ. ಮಂಡಲ ಹಾಕಿದ ನಂತರ ಒಳಗಡೆ ತ್ರಿಭುಜದಲ್ಲಿ ಅಕ್ಷರವನ್ನು ಬರೀಬೇಕು. ಕಾಲರಾತ್ರಿ ನಮಃ ಅಂತಂದು ಕಾಣಿಸ್ತಿದೆ ನೋಡ್ರಿ ಕನ್ನಡದಲ್ಲಿ. ಕಾಳರಾತ್ರಿ ನಮಃ ಅಂತಂದು ಬರೀಬೇಕು. ನಮಃ ಅಂತಂದು ಬರೀರಿ. ಆನಂತರ ಸುತ್ತಲೂ ಮತ್ತೆ ಎರಡು ಮಂಡಲವನ್ನು ಹಾಕ್ರಿ. ಇದು ಶಕ್ತಿಯುತ ಮಂಡಲ, ಅತ್ಯಂತ ವಿಶೇಷವಾದ ಒಂದು ಅಷ್ಟಮಂಡಲ ರಂಗೋಲಿ ಇದು. ಈ ಥರ ಎರಡು ಮಂಡಲವನ್ನು ಹಾಕೋಬೇಕು.
ಶಕ್ತಿ ಮಂಡಲ ಇದು. ಮತ್ತು ಈಗ ಅದರ ಸುತ್ತ ಇನ್ನೊಂದು ಮಂಡಲವನ್ನು ಹಾಕ್ರಿ. ಒಟ್ಟು 3 ಮಂಡಲ ಬರಬೇಕು ನೋಡ್ರಿ. ಒಂದು ತ್ರಿಭುಜಕ್ಕೆ ಹತ್ಕೊಂಡು ಬರಬೇಕು ಒಳಗಡೆ ಮಂಡಲ, ಕಾಳರಾತ್ರಿ ಅಂತ ಬರ್ತೀವಲ್ಲ ಅದ್ರ ಮೇಲೆ. ಆ ನಂತರ ಮತ್ತೆ 2 ಮಂಡಲ ಬರ್ತವೆ. ಕರೆಕ್ಟಾಗಿ ನೀಟಾಗಿ ಮಂಡಲವನ್ನು ಹಾಕ್ರಿ. ಈ ಥರ ಬರ್ತದೆ ನೋಡ್ರಿ ರಂಗೋಲಿ. ಆ ನಂತರ ಈ 3 ಮಂಡಲ ಆದ ನಂತರ ಮತ್ತೆ ಒಂದು ಚೌಕಾಕಾರದ ಮಂಡಲವನ್ನು ಹಾಕಬೇಕು. ಈ ಥರ ನೋಡ್ರಿ ತೋರಿಸ್ತಾ ಇದ್ದೀನಿ. ಚೌಕಾಕಾರದ ಮಂಡಲ ಹಾಕ್ರಿ. ನಾ ಹಿಂದಿನ ರಂಗೋಲಿ ಒಳಗೆ ನೋಡಿರ್ಬೋದು ನೀವು. ಇದು ಸ್ವಲ್ಪ ಹೆಚ್ಚು ಕಮ್ಮಿ ಹಂಗೆ ಬರುತ್ತೆ, ಬಟ್ ಒಂದೊಂದಕ್ಕೆ ಒಂದೊಂದು ಬೇರೆ ಇರ್ತೈತಿ. ಪೂರ್ತಿ ನೋಡ್ಬೇಕು ವಿಡಿಯೋ. ಈ ಥರ ಒಂದು ಸುತ್ತ ಚೌಕ ಮಂಡಲವನ್ನು ಹಾಕಬೇಕು. ಆ ನಂತರ ಮೇಲೆ ಮತ್ತೆ ರೌಂಡ್ ಶೇಪು ಮಾಡ್ಬೇಕು ನೋಡ್ರಿ. ಈ ಥರ ಒಂದು ಚೌಕ. ಇದು ಪೂರ್ತಿ ಬಂದಿಲ್ಲ ವಿಡಿಯೋ, ಪೂರ್ಣ ಆದಮೇಲೆ ತೋರಿಸ್ತೀನಿ. ಇಲ್ಲಿ ಈ ಕಡೆ ಎಲ್ಲ ಕಾಣಿಸ್ತದೆ ನೋಡ್ರಿ. ಈ ಥರ ಮಾಡಬೇಕು. ಆನಂತರ 4 ಕಡೆ ದೇವಿಯ ತ್ರಿಶೂಲವನ್ನು ಹಾಕಬೇಕು. 4 ಕಡೆನೂ ಹಾಕ್ರಿ. ಈ ಥರ ದೇವಿಗೆ ಸರಳವಾಗಿ ಈ ಥರ ತ್ರಿಶೂಲವನ್ನು ಹಾಕ್ರಿ. 4 ಕಡೆ ಬರ್ತೈತೆ ನೋಡ್ರಿ. ಆ ನಂತರ ಶ್ರೀಕಾರ. ಆನಂತರ ರಂಗೋಲಿಗೆ ಅರಶಿನ ಕುಂಕುಮ ಹಾಕಿ ಹೂವು ಏರಿಸ್ರಿ. ಇದಿಷ್ಟು ನೋಡ್ರಿ, ಈ ಥರ ರಂಗೋಲಿ ಬರ್ತೈತಿ. ರಂಗೋಲಿಗೆ ಅರಶಿನ ಕುಂಕುಮ ಹಾಕಿ ಇದು ಪೂಜೆಯನ್ನು ಮಾಡ್ಬೇಕು ನೋಡ್ರಿ. ಇದು ಶಕ್ತಿ ಮಂಡಲ ದುರ್ಗಾದೇವಿಯ ಅತ್ಯಂತ ಒಂದು ಇದನ್ನು ಪೂಜೆ ಮಾಡೋಕೆಲ್ಲ ಕಡೆ ಅರಶಿನ ಕುಂಕುಮ ಏರಿಸಿ ಈ ಒಂದು ರಂಗೋಲಿ ಈ ಥರ ಬರ್ತದೆ ನೋಡ್ರಿ.
ನೈವೇದ್ಯ ಬಂದು ಎರಿಯಪ್ಪ ಅಥವಾ ಬೆಲ್ಲದ ಅನ್ನವನ್ನು ನೈವೇದ್ಯ ಮಾಡ್ಬೋದು. ಬಣ್ಣ ಬಂದು ರಾಯಲ್ ಬ್ಲೂ. ಮಂತ್ರವನ್ನು ಹೇಳಿದ್ದೀನಿ. ಇದಿಷ್ಟು ನೋಡಿರಿ. ತ್ರಿಶೂಲ ಎಲ್ಲ ಕಡೆನೂ ಅರಶಿನ ಕುಂಕುಮ ಏರಿಸ್ರಿ. ಮತ್ತು ನೋಡಿರಿ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಪೂರ್ಣ ಆದಮೇಲೆ ರಂಗೋಲಿ ಈ ಥರ ಬರ್ತದೆ ನೋಡಿರಿ. ಸ್ವಲ್ಪ ಯಾಕೋ ವಿಡಿಯೋ ಒಂಚೂರು ಹೆಚ್ಚು ಕಮ್ಮಿ ಆಗಿದೆ. ಪೂರ್ಣ ಆದಮೇಲೆ ಈ ಥರ ಬರ್ತದೆ ರಂಗೋಲಿ, ಈ ಥರ ಹಾಕ್ರಿ.